ರೈತ ಮಿತ್ರರೇ, ಇದೊಂದು ತೋಟ ಸುಲ್ತಾನಿಪುರ, ಅಜ್ಜಪ್ಪನಹಳ್ಳಿ ಸುಲ್ತಾನಿಪುರ ಹತ್ರ ಇರೋಂಥ ಒಂದು ತೋಟ. ಈ ತೋಟಕ್ಕೆ ನಾವು ಸಾವಯವ ಗೊಬ್ಬರ ಕೊಟ್ಟಿದ್ದೀವಿ. ಸಾವಯವ ಗೊಬ್ಬರದ ಜೊತೆಗೆ ನಾವು ಕುರಿ ಗೊಬ್ಬರ ಮತ್ತು ದನದ ಗೊಬ್ಬರ ಕೊಟ್ಟು ಈ ಒಂದು ಫಸಲು ಮಾಡಿದ್ದೀವಿ. ಇದರೊಳಗೆ ನೀವು ಇಳುವರಿ ನೋಡ್ಬೋದು, 6 ಕುಂಚಿಗೆ 5 ಕುಂಚಿಗೆ ಹೀಗೆ ಫುಲ್ ಒಳ್ಳೆ ಕುಂಚಿಗೆ ಸೆಟ್ಟಿಂಗ್ ಬಂದಿದೆ. ಈ ಭಾಗದಲ್ಲಿ ಸ್ವಲ್ಪ ನೀರು ಕಡಿಮೆನೆ ಆದ್ರೂ ಒಳ್ಳೆ ಬೆಳೆಯನ್ನು ನಾವು ನೋಡ್ಬೋದು. ಎಲ್ಲ ಕಡೆನೂ ಒಳ್ಳೆ ಒಂದು ಬೆಳೆ ನಾವು ಕಾಣ್ತಾ ಇದ್ದೀವಿ. ಕುಂಚಿಗೆ ಸೆಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾವು ಇದಕ್ಕೆ ಕಾಂಬಿನೇಷನ್ ಆಗಿ ಪ್ರಾಮು, ಪೊಟ್ಯಾಶು, ರೂಟ್ ಗಾರ್ಡು, ಮೈಕ್ರೋರೈಸಲ್ ಇದೊಂದು 550 ಗ್ರಾಮ್ ಮಿಕ್ಸಿಂಗ್ ಮಾಡಿ ಕೊಟ್ಟಿದ್ವಿ. ನೆಕ್ಸ್ಟ್ ನಾವು ಇದಕ್ಕೆ ಏನು ಮಾಡಿದ್ವಪ್ಪ ಅಂತಂತಂದರೆ, ಲಿಕ್ವಿಡ್ ಬೇಸಲ್ಲಿ ನಾವು ಬ್ಯಾಕ್ಟೀರಿಯಾಸು ಪ್ರೀಮಿಯಾ ಅಂತ ಒಂದು ಸ್ಟ್ರೆಸ್ ಅಂತಂದರೆ ಅತಿ ಹೆಚ್ಚು ಮಳೆ ಆದಾಗ ಮತ್ತು ಬೇಸಿಗೆಯಲ್ಲೂ ಕೂಡ ಅನುಕೂಲ ಆದಂಗೆ ಸ್ಟ್ರೆಸ್ ಕ್ರಿಯೇಟ್ ಆಗ್ದಿಲ್ದಂಗೆ ಒಳ್ಳೆಯ ಒಂದು ಫಸಲು ಬಿಡೋಕ್ಕೋಸ್ಕರ ಅನುಕೂಲ ಮಾಡೋಂಗೆ ಇದನ್ನು ಮಾಡಿದ್ದೀವಿ ನಾವು. ತೋಟದ ಎಲ್ಲ ಗಿಡದಲ್ಲೂ ನಾವು ಒಳ್ಳೆಯ ಒಂದು ಬೆಳೆ ನೋಡ್ಬೋದು. ಈ ಕಡೆ ಎಲ್ಲ ಕಾಣ್ತಾ ಇದೆ ನೋಡಿ. ನಾವದು ಇವಾಗ ಪ್ರಾಮ್ ಪೊಟ್ಯಾಶ್ ಅದೆಲ್ಲ ಕೊಡೋದು ಒಂದು 23ರಿಂದ ಒಂದು 25 ರೂಪಾಯಿ ಖರ್ಚು ಬರ್ತದೆ ಒಂದು ಗಿಡಕ್ಕೆ. ಲಿಕ್ವಿಡಲ್ಲಿ ಕೊಡೋದ್ರಿಂದ ಒಂದು 6ರಿಂದ 8 ರೂಪಾಯಿ ಖರ್ಚು ಬರುತ್ತೆ. ವರ್ಷಕ್ಕೆ 2 ಟೈಮ್ ನಾವು ಲಿಕ್ವಿಡ್ ಕೊಟ್ಟು ಮತ್ತು ನಮ್ಮ ಸಗಣಿ ಗೊಬ್ಬರ ಮತ್ತು ಕುರಿ ಗೊಬ್ಬರದ ಜೊತೆಗೆ ಆ ಕಾಂಬಿನೇಷನ್ ಕೊಟ್ಟಾಗ, ಆ ಕಾಂಬಿನೇಷನ್ ಕೊಡೋಕ್ಕೆ ಪ್ರಾಮ್, ಪೊಟ್ಯಾಶ್, ಮೈಕ್ರೋರೈಸಲ್ ಅದೆಲ್ಲ ಕಾಂಬಿನೇಷನ್ ಕೊಡೋದು 23ರಿಂದ ಒಂದು 25 ರೂಪಾಯಿ ಅಥವಾ 28 ರೂಪಾಯಿ ಬರ್ತದೆ ಖರ್ಚು. ಅಂದರೆ ಬೆಳೆ ತುಂಬ ಚೆನ್ನಾಗುತ್ತೆ, ಕಾಯಿ ಸೈಜು, ತೂಕ ಮತ್ತು ಸಸ್ಟೈನಬಲ್ ಅಂದರೆ ಆರಾಮಾಗಿ ನಾವು ಮೇಂಟೈನ್ ಮಾಡ್ಬೋದು. ರೈತರಿಗೂ ತುಂಬ ಅನುಕೂಲ ಆಗ್ತದೆ. ಎಲ್ಲ ಗಿಡದಲ್ಲೂ ನಾವು ಈ ರೀತಿಯಾಗಿ ಕುಂಚಿಗೆ ಸೆಟ್ಟಿಂಗ್ ನೋಡ್ಬೋದು. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಹೆಚ್ಚಿನ ಮಾಹಿತಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಾಕಷ್ಟು ರೈತರಿಗೆ ಫಾರ್ವರ್ಡ್ ಮಾಡಿ, ಕೆಳಗೆ ಕೊಟ್ಟಿರೋಂಥ ನಂಬರ್ ಕಾಲ್ ಮಾಡಿ, ಡೀಟೇಲಾಗಿ ಹೇಳ್ತೀನಿ. ನೀವು ಇದು ಕಮರ್ಷಿಯಲ್ ಕ್ರಾಪ್ ಆಗಿದೆ, ಅದು ಕಮರ್ಷಿಯಲ್ ಪ್ರಕಾರನೇ ತೊಗೊಂಡು ನಾವು ಬೆಳೆ ಮಾಡ್ಕೋಬೇಕು. ಒಂದು ಗಿಡಕ್ಕೆ ನಮಗೆ ಒಂದು 15ರಿಂದ 18 kg, 20, 22 kgವರೆಗೂ ಹಸಿ ಅಡಿಕೆ ಬಂದರೆ ನಮಗೆ ಆರಾಮಾಗಿ ಮೇಂಟೈನ್ ಆಗುತ್ತೆ. ಇದು ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.